hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿಃ ಪ್ರಸನ್ನ ಮನಸಃ ತೇ ಮೇ ಸತ್ಯಾಂ ಕುರುವಂತು ಭಾರತೀ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊಟ್ಟ ಮೊದಲು ಹೃದಯದಲ್ಲಿ ಗುರುತತ್ವವನ್ನು ಭಾವಿಸೋಣ. ಅದು ಇದ್ದಲ್ಲಿ ಮಂಗಲವೇ ಮಂಗಲ. ಎಲ್ಲ ಅಮಂಗಲಗಳು ತಾನೇ ತಾನಾಗೆ ದೂರ ಸರಿತವೆ. ದೀಪವನ್ನು ತಂದಾಗ ಕತ್ತಲೆ ದೂರ ದೂರ ಓಡುವಂತೆ ಅಮಂಗಲಗಳು ತಾನೇ ತಾನಾಗಿ ದೂರ ಸರಿತವೆ. ಅಂತಹ ಪರಮ ಮಂಗಲ ಸನ್ನಿಧಾನವನ್ನು, ಗುರುಚರಣವನ್ನು ಮೊದಲಾಗಿ ಭಾವಿಸೋಣ. ಹಾಗೆ ಪ್ರಭುಚರಣ, ರಾಮಪ್ರಭುವಿನ ಚರಣ, ಅದು ಎಲ್ಲ ಆಪತ್ತುಗಳನ್ನು ಪರಿಹರಿಸುವಂಥದ್ದು, ಎಲ್ಲ ಸಂಪತ್ತುಗಳನ್ನು ಮೊಗಮೊಗೆದು ಕೊಡುವಂಥದ್ದು. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವ ಸಂಪದಾಂ, ಆನಂದವನ್ನು ತುಂಬಿಕೊಡುವಂಥದ್ದು. ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆ ಗುರುಶಕ್ತಿ ಪ್ರಭುಶಕ್ತಿಗಳ ಎರಡರ ಪೂರ್ಣ ಕಾರುಣ್ಯದಿಂದ ಈ ಚಾತುರ್ಮಾಸ್ಯ ನಿರ್ವಿಘ್ನವಾಗಿ ನೆರವೇರ್ತಾ ಬಂದಿದೆ. ಈ ಮಠ ಸಮಾಜಕ್ಕೆ ಅರಿವಿನ ಅನುಗ್ರಹದ ಬೆಳಕನ್ನು ಬೀರ್ತಾ ಬಹುಕಾಲದಿಂದ ಬಾಳಿ ಬೆಳಗಿದೆ. ಹಾಗಾಗಿ ಆ ತತ್ವಗಳಿಗೆ, ಆ ಶಕ್ತಿಗಳಿಗೆ ಮೊದಲಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಇಂದೊಂದು ವಿಶಿಷ್ಟವಾದ ಅನಾವರಣ ನೆರವೇರಿದೆ, ವೈಭವ ತಾಮ್ರಶಾಸನ ಅಂತ. ಶ್ರೀಮಠಕ್ಕೆ ವಿದ್ಯಾರಣ್ಯರಿಂದ ಮತ್ತು ವಿಜಯನಗರದ ಚಕ್ರವರ್ತಿಗಳಿಂದ ಪ್ರದತ್ತವಾಗಿರ್ತಕ್ಕಂಥ ಎರಡು ತಾಮ್ರಶಾಸನಗಳ ಅನಾವರಣ ಇಂದು ಇಲ್ಲಿ ನೆರವೇರಿದೆ. ಆ ತಾಮ್ರಶಾಸನಗಳು ವಿಶೇಷವಾಗಿವೆ. ಎರಡು ಸಂದೇಶವನ್ನು ಅವು ಕೊಡ್ತವೆ. ಒಂದು ಅದ್ವೈತ, ಮಠಗಳು ಹೇಗಿರಬೇಕು ಎಂಬುದನ್ನು ಅವು ಹೇಳ್ತವೆ, ಮಠಗಳು ಪರಸ್ಪರ ಹೇಗಿರಬೇಕು ಅಂತ. ಇನ್ನೊಂದು, ನಮ್ಮ ಮಠವನ್ನು ಹೇಗೆ ನೋಡಬೇಕು, ನಮ್ಮ ಮಠದ ಸ್ಥಾನಮಾನ ಯಾವುದು ಅಂತ, ಅದನ್ನು ಕೂಡ ಆ ತಾಮ್ರಶಾಸನಗಳು ಪ್ರತಿಬಿಂಬಿಸ್ತವೆ. ಇದನ್ನು ಯಾವತ್ತೂ ಸಮಾಜದ ಮುಂದೆ ಹೇಳಿಕೊಂಡಿದ್ದು ಮಾಡಿದ್ದು ಅನ್ನೋದಿಲ್ಲ. ಆದರೆ ಈ ಒಟ್ಟು ಪ್ರಸಕ್ತ ವಾತಾವರಣ ಸಂದರ್ಭವನ್ನು ಕಂಡಾಗ ಒಂದು ಸಾರಿ ತೆಗೆದು ಸಮಾಜದ ಮುಂದೆ ಅದನ್ನು ಇಡೋದು ಒಳ್ಳೆ ಇಡೋದು ಇಡೋದು ಒಳ್ಳೆಯದು ಅಂತ ಅನಿಸಿದ ಕಾರಣ ಅದನ್ನು ಅನಾವರಣಗೊಳಿಸ್ತಾ ಇರ್ತಕ್ಕಂಥದ್ದು. ಮೊದಲನೇದಾಗಿ ಅದ್ವೈತದ ಬಗ್ಗೆ ನಾವು ಮಾತನಾಡಿದ್ವು. ನೋಡಿ, ಇದೊಂದು ಪರಂಪರೆ, Shankaracharya ಪರಂಪರೆ. ಹೀಗೆಯೇ ಶೃಂಗೇರಿಯಲ್ಲಿ ಒಂದು ಪರಂಪರೆ ಇದೆ, Shankaracharya ಪರಂಪರೆ. ಈಗ ಶೃಂಗೇರಿಯ ಪೀಠಾಧೀಶ್ವರರು ಗೋಕರ್ಣಕ್ಕೆ ಬರ್ತಾರೆ. ಗೋಕರ್ಣದಲ್ಲಿ ಮಹಾಬಲೇಶ್ವರನ ಸಮ್ಮುಖದಲ್ಲಿ ಎರಡೂ ಗುರುಗಳ ಪರಸ್ಪರ ಸಮಾಗಮ ಏರ್ಪಡುತ್ತದೆ. ಶೃಂಗೇರಿಯ ಪೀಠಾಧೀಶ್ವರರದ್ದು, ದಕ್ಷಿಣಾಮ್ನಾಯ ಪೀಠಾಧೀಶ್ವರರದ್ದು. ಅವತ್ತಿನ ಕಾಲದಲ್ಲಿ ರಘುತ್ತಮ ಮಠ, ಈಗ ramachandrapura mutt, ಅದರ ಪೀಠಾಧೀಶ್ವರರದ್ದು ಪರಸ್ಪರ ಒಂದು ಸಮಾಯೋಗ ಅಲ್ಲಿ ಏರ್ಪಡ್ತದೆ. ಆ ಸಮಾಯೋಗದಲ್ಲಿ ಅವರು ಒಂದು ತಾಮ್ರಶಾಸನವನ್ನು ಮಠಕ್ಕೆ ಪ್ರದತ್ತ ಮಾಡ್ತಾರೆ. ಅದರಲ್ಲಿ ಮಠದ ಎಲ್ಲ ಹಿರಿಮೆ ಗರಿಮೆಗಳನ್ನ ಅವರು ಎತ್ತಿ ಹೇಳ್ತಾರೆ. ramachandrapura mutt ದ ಹಿರಿಮೆ ಗರಿಮೆಗಳನ್ನ ಶೃಂಗೇರಿಯ ಪೀಠಾಧೀಶ್ವರರು, ಮತ್ತೆ ಬೇರಾರಲ್ಲ, ವಿದ್ಯಾರಣ್ಯರು ಅಂತ. ವಿದ್ಯಾರಣ್ಯರಿಗಿಂತ ದೊಡ್ಡವರು ಮತ್ತೆ ಯಾರು ಬಂದಿಲ್ಲ. Shankaracharya ರ ಬಳಿಕ ಶಂಕರ ಪರಂಪರೆಗಳೆಲ್ಲವನ್ನೂ ನಾವು ಪರಿಗ್ರಹಿಸಿದರೂ ಕೂಡ ಅಂಥವ್ರು ಯಾರು ಬಂದಿಲ್ಲ, ವಿದ್ಯಾರಣ್ಯರು ಅಂಥವ್ರು ಯಾರು ಬಂದಿಲ್ಲ. ಅಂತಹ ಒಬ್ಬ ಮಹಾಯತೀಶ್ವರರು ಇಲ್ಲಿವರೆಗೆ ಬಂದು ಕ್ಷೇತ್ರದಲ್ಲಿ ಒಂದು ಸಮಾಗಮವನ್ನು ಏರ್ಪಡಿಸಿಕೊಂಡು ಇನ್ನೊಂದು ಮಠವನ್ನು ಅದ್ಭುತವಾಗಿ ಗೌರವಿಸ್ತಾರೆ. ಅವರಲ್ಲಿ ನಮ್ಮ ಮಠದ ರಾಮ ಗೋಕರ್ಣ ಮಂಡಲಾಚಾರ್ಯತ್ವವನ್ನು ಹೊಗಳ್ತಾರೆ. ಮತ್ತು ಕಿರೀಟ, ಸಿಂಹಾಸನ, ಪಾದುಕೆಗಳು ಅಥವಾ ಶ್ವೇತಛತ್ರ, ಉಭಯ ಚಾಮರಗಳು ಅಥವಾ ಇಂತ ಇದೇ ಮೊದಲಾಗಿರ್ತಕ್ಕಂಥ ರಾಜಲಾಂಛನಗಳು ಇವೆಲ್ಲ ನಿಮಗಿರಬೇಕು ಅಂತ ಹೇಳ್ತಾರೆ ಅವರು. ಅದರಲ್ಲಿ ಇವೆಲ್ಲ ನಿಮಗಿದೆ ಅಂತ. ಎಲ್ಲಕ್ಕಿಂತ ಮಿಗಿಲಾಗಿ ಒಂದು ಐತಿಹಾಸಿಕ ವಿಷಯವನ್ನು ಉಲ್ಲೇಖ ಮಾಡ್ತಾರೆ ಅವರು. ಐತಿಹಾಸಿಕ ಸತ್ಯವನ್ನು ಅವ್ರು ಮಾಡಬೇಕು ಅಂತ ಇರಲಿಲ್ಲ, ಮಾಡಿದ್ದಾರೆ ಅವರು ಅಂತ. ಅದೇನು ಅಂದರೆ, Shankaracharya ರಿಂದಲೇ ಎರಡೂ ಪರಂಪರೆಗಳು ಬಂದಿವೆ. ಶೃಂಗೇರಿಯದಾಗಲಿ ನಮ್ಮ ಮಠದ ಪರಂಪರೆ ಆಗಲಿ Shankaracharya ರಿಂದಲೇ ಬಂದಿವೆ.
Shankaracharya ರಿಂದ ಸುರೇಶ್ವರಾಚಾರ್ಯರು, ಸುರೇಶ್ವರಾಚಾರ್ಯರಿಂದ ಈರ್ವರು, ಓರ್ವರಿಂದ ಶೃಂಗೇರಿ ಪರಂಪರೆ ಮುಂದುವರಿಯುತ್ತದೆ, ಇನ್ನೋರ್ವರಿಂದ ಇಲ್ಲಿಯ ಪರಂಪರೆ ಮುಂದುವರಿತದೆ. ಇಲ್ಲಿ ವಿದ್ಯಾನಂದರು ಅಂತ, ಅಲ್ಲಿ ನಿತ್ಯಬೋಧಕನಾಚಾರ್ಯರು ಅಂತ, ಹೀಗೆ ಈರ್ವರು ಯತಿಗಳಿಂದ ಎರಡು ಪರಂಪರೆಗಳು, ಎರಡು ಮಠಗಳು ಮುಂದುವರಿತವೆ. ಪ್ರಶ್ನೆ ಬರೋದು ಈರ್ವರಲ್ಲಿ ಹಿರಿಯರು ಯಾರು ಅಂತ. ಈ ಸುರೇಶ್ವರಾಚಾರ್ಯ ಶಿಷ್ಯರ ಪೈಕಿಯಲ್ಲಿ ಹಿರಿಯರು ಯಾರು, ಶೃಂಗೇರಿಯನ್ನು ಮುಂದುವರಿಸಿರ್ತಕ್ಕಂಥವ್ರು ಅಥವಾ ಈ ಮಠವನ್ನು ಮುಂದುವರಿಸಿರ್ತಕ್ಕಂಥವ್ರು ಅನ್ನೋ ಪ್ರಶ್ನೆ ಬರುವಂಥದ್ದು. ಸಾಮಾನ್ಯ ಈ ವಿಷಯಕ್ಕಾಗಿ ಏನು ಬೇಕಾದ್ರೂ ನಡಿಬೋದು, ಅಂದರೆ ಎಲ್ಲಿಂದ ಎಲ್ಲಿವರೆಗೂ ಹೋಗ್ಬೋದು ಈ ವಿಷಯ ಅಂತ ಅಂಥದ್ದು ಅಂತ. ಆದರೆ ಅವರು ಎಷ್ಟು ದೊಡ್ಡ ಹೃದಯದವರು ವಿದ್ಯಾರಣ್ಯರು ಅಂದರೆ, ಅವರು ಎರಡನ್ನೂ ಉಲ್ಲೇಖ ಮಾಡ್ತಾರೆ. ಉಭಯ ಸಂಪ್ರದಾಯವು ಏಕಬಹುದರಿಂದಲೂ ಎನ್ನುವಾಗ ನಾವು ನೀವು ಒಂದೇ, ನಾವು ಒಂದೇ ಸಂಪ್ರದಾಯದವರು ಅನ್ನೋದನ್ನು ಉಲ್ಲೇಖ ಮಾಡ್ತಾರೆ. ಅದೇ ಒಂದೇ ಸಂಪ್ರದಾಯ ಯಾಕೆ ಅನ್ನೋದಕ್ಕೆ ತುಂಬ ವಿಷಯಗಳಿದೆ, ನಾವು ಇದನ್ನು ಈಗ ದೀರ್ಘ ಬೆಳೆಸೋದಿಲ್ಲ. ಮಾತ್ರವಲ್ಲ, ಎರಡರಲ್ಲಿ ಈ ಮಠ ಜ್ಯೇಷ್ಠ ಶಿಷ್ಯ ಪರಂಪರೆಗೆ ಸೇರಿದ್ದು ಅಂತ ಉಲ್ಲೇಖ ಮಾಡ್ತಾರೆ ಅವರು, ವಿದ್ಯಾರಣ್ಯರೇ ಉಲ್ಲೇಖ ಮಾಡ್ತಾರೆ. ಎಷ್ಟು ವಿಶೇಷ ನೋಡಿ. ನಮಗೆ ನಮಗೆ ಅದ್ಭುತ ಅಂತ ಕಾಣೋದೇನೆಂದರೆ ವಿದ್ಯಾರಣ್ಯರ ಹೃದಯ ವೈಶಾಲ್ಯ, ಅವರ ಮನಸ್ಸು ಹೇಗಿತ್ತು ಅಂತ, ಅವರ ವ್ಯಕ್ತಿತ್ವ ಹೇಗಿತ್ತು ಅಂತ. ಅವ್ರು ಇಲ್ಲಿಗೆ ಬಂದು ಮಾಡಬೇಕು ಅಂತ ಇರಲಿಲ್ಲ ಅದನ್ನು ಅಂತ. ಸೋದರ ಮಠಗಳು ಎರಡೂ ಕೂಡ, ತಾಯಿ ಒಂದೇ, ಎರಡು ಮಠಕ್ಕೂ ತಾಯಿ ತಂದೆ ಎಲ್ಲ ಒಂದೇ. ಸಾಮಾನ್ಯವಾಗಿ ಸೋದರ ಮಠಗಳು ಅಂದರೆ ಈ ಈ ದಾಯಾದಿಗಳ ರೀತಿಯಲ್ಲಿ ನಡ್ಕೊಂಡು ಹೋಗ್ತದೆ ಪ್ರಪಂಚದಲ್ಲಿ. ಅಣ್ಣ ತಮ್ಮಂದ್ರು ಚೆನ್ನಾಗಿರುವಂಥವ್ರು ಎಷ್ಟು ಮಂದಿ ಸಿಗ್ತಾರೆ, ಅಣ್ಣ ತಮ್ಮಂದ್ರನ್ನು ಆಸ್ತಿಗಾಗಿ ಕಿತ್ತಾಡ್ತಾರೆ ಅಂತ ಇದನ್ನು ಕಾಣ್ತೇವೆ ನಾವು ಅಂತ. ಆದರೆ ಇಲ್ಲಿ ಮಾತ್ರ ಆ ಎರಡೂ ಮಠಗಳ ಮಧ್ಯೆ ಎಂಥ ಒಂದು ಅದ್ವೈತ ಇತ್ತು ಅಂತ, ಎಂಥ ಒಂದು ಅನ್ಯೋನ್ಯ ಭಾವ ಇತ್ತು ಅಂತ. ಇಲ್ಲಿದ್ರೆ ಈ ಶೃಂಗೇರಿಗೆ ದಕ್ಷಿಣಾಮ್ನಾಯ ಒಂದು ವ್ಯಾಪ್ತಿ ಇದೆಯಲ್ಲ, ಈಗ ಇದಿಷ್ಟು ಹೋಯ್ತಲ್ಲ ಗೋಕರ್ಣ ಮಂಡಲ ಅಂತ ಅನ್ನೋದು, ಅವರು ಅದನ್ನು ಒಪ್ಕೊಳ್ಬೇಕು ಅಂತ ಇರಲಿಲ್ಲ ಅಂತ. ಅವರು ಕಂಟೆಸ್ಟ್ ಮಾಡ್ಬೋದಾಗಿತ್ತು ಅದನ್ನು, ಇಲ್ಲ ನಮ್ಮದೇ ಅಂತ ಹೇಳ್ಬೋದಾಗಿತ್ತು ವಿದ್ಯಾರಣ್ಯರು. ಅವ್ರು ಹೇಳಿದ್ರೆ ನಡೀತಿತ್ತು. ಯಾಕೆಂದ್ರೆ ವಿಜಯನಗರದ ಸಮ್ರಾಟರಿಗೆ ಗುರುಗಳು ಅವರು. ಇಲ್ಲಿಯೂ ಇದು ಕೂಡ ವಿಜಯ ವಿಜಯನಗರದ ವ್ಯಾಪ್ತಿಯಲ್ಲೇ ಬರ್ತಾ ಇದ್ದಿದ್ದು, ವಿಜಯನಗರದ ಸಮ್ರಾಟರಿಗೆ ಗುರುಗಳವರು ಅಂತ ವಿದ್ಯಾರಣ್ಯರು ಅಂತ. ಅವ್ರು ಹಾಗೆ ಹೇಳಲಿಲ್ಲ ಅಂತ. ಅಥವಾ ಈಗ ಇನ್ನೊಂದು ಮಠ ತಮಗಿಂತ ಹಿರಿಯ ಕವಲಿಂದ ಬಂದಿರತಕ್ಕಂಥದ್ದು ಅಂತ ಒಪ್ಕೊಳ್ಬೇಕು ಅಂತಿಲ್ಲ, ಬೇಡ ಸುಮ್ಮನಿರ್ಬೋದು, ಅವ್ರು ಬೇಕಾದ್ರೆ ಹೇಳ್ಕೊಳ್ಳಿ, ನಾವು ಆ ವಿಷಯಕ್ಕೆ ಏನು ಮಾತಾಡೋದು ಬೇಡ, ಹಾಗೂ ಮಾಡಲಿಲ್ಲ ಅವರು. ಅವರು ಸ್ಪಷ್ಟವಾಗಿ ಕಂಠೋಕ್ತವಾಗಿ ಹೇಳ್ತಾರೆ, ಈ ಮಠ ಆದ್ಯ ರಘುತ್ತಮ ಮಠ, ಅದು ಜ್ಯೇಷ್ಠ ಶಿಷ್ಯ ಪರಂಪರೆಗೆ ಸೇರಿದ್ದು, ನಮಗೆ ಅವರು ಹಿರಿಯರಾಗ್ತಾರೆ ಪರಂಪರೆ ದೃಷ್ಟಿಯಿಂದ ಅನ್ನೋದನ್ನು ಉಲ್ಲೇಖ ಮಾಡ್ತಾರೆ ಅವರು ಅಂತ. ಹಾಗಾಗಿ ಅಧಿಕರಿಸಿ ಕೊಟ್ಟೆವು ಅಂತ ನಾನಾ ಜನಗಳ ಸಮಕ್ಷಮ.
ಅಲ್ಲಿ ಅವತ್ತಿನ ಕಾಲದ ಗಣ್ಯರು, ಮಾನ್ಯರು, ಅನುಷ್ಠಾನಕರು, ವಿದ್ವಾಂಸರು ಅಂಥವರೆಲ್ಲರ ಸಮಕ್ಷದಲ್ಲಿ ಇವೆಲ್ಲವನ್ನು ಕೂಡ ಅಧಿಕರಿಸಿಕೊಟ್ಟೆವು ಎಂಬ ಮಾತನ್ನು ಅವ್ರು ಹೇಳ್ತಾರೆ ಅಂತ ವಿದ್ಯಾರಣ್ಯರು. ಇದು ಒಂದು. ಇದಾಗಿ ಎಪ್ಪತ್ತೈದು ವರ್ಷಗಳ ನಂತರ ವಿಜಯನಗರದ ಸಮ್ರಾಟರು ದೇವರಾಯ ಅವತ್ತಿನ ಕಾಲದಲ್ಲಿ ಇದ್ದಿದ್ದು. ನಮ್ಮ ಅವತ್ತಿನ ಗುರುಗಳು, ಈಗ ವಿದ್ಯಾರಣ್ಯರು ಇಲ್ಲಿ ಬಂದು ಸಮಾಗಮ ಆಗಿದ್ದು ಚಿದ್ಬೋಧ ಭಾರತಿಗಳ ಜೊತೆಯಲ್ಲಿ. ಅವರ ಶಿಷ್ಯರು ರಾಘವೇಶ್ವರ ಭಾರತಿಗಳು, ಮೊದಲನೇ ರಾಘವೇಶ್ವರ ಭಾರತಿಗಳು, ನಾವು ಒಂಬತ್ತನೆಯವರು. ಅವರನ್ನ ಅಲ್ಲಿಗೆ ಕರೆಸ್ಕೊಂಡು ತುಂಗಾ ತೀರಕ್ಕೆ ಅವರನ್ನ ತಮ್ಮ ಆಸ್ಥಾನಕ್ಕೆ ಕರೆಸಿಕೊಂಡು ಇದೆಲ್ಲವನ್ನು ದೃಢೀಕರಿಸ್ತಾರೆ ಅಂತ. ಯಾವುದನ್ನ ಅಂದರೆ ವಿದ್ಯಾರಣ್ಯರು ಏನೆಲ್ಲವನ್ನು ಕೊಟ್ಟರೋ ಅದೆಲ್ಲವನ್ನು ಕೂಡ ದೃಢೀಕರಿಸ್ತಾರೆ ಅಂತ ಇನ್ನೊಮ್ಮೆ ಅಂತ. ಎರಡು ಸಂಗತಿಗಳು ಅಂತ. ಒಂದು ಒಂದು ದಕ್ಷಿಣಾಮ್ನಾಯ ಶಾರದಾ ಪೀಠದ ಮುದ್ರೆ ಒಂದು ಮೊದಲನೇದು, ಎರಡನೇದು ಅವತ್ತಿನ ಕಾಲದ ಚಕ್ರವರ್ತಿಗಳ ಮುದ್ರೆ ಅಂತ, ಎರಡೂ ಇರ್ತಕ್ಕಂಥದ್ದು ಅಂತ. ಇಲ್ಲಿ ಈ ಅದ್ವೈತವನ್ನು ಗಮನಿಸ್ತೀನಿ ನೀವು ಅಂತ. ಎಂಥ ಭಾವ ಇತ್ತು, ಹೀಗೆ ಇರಬೇಕು ಅಂತ ಬಯಸುವಂಥದ್ದು ನಾವು. ಇಂದು ನಾಳೆಯೂ ಇದು ಹೀಗೆ ನಡಿಬೇಕಾಗಿರುವಂಥದ್ದು. ಅಂದರೆ ಈಗ ಎಲ್ಲ ಶಾಂಕರ ಪೀಠಗಳು ಒಂದಾಗಿ ಇರಬೇಕು ಅಂತ. ವಿದ್ಯಾರಣ್ಯರು ಯಾವ ಆದರ್ಶವನ್ನು ಮೆರೆದರೋ ಹಾಗೆ ಎಲ್ಲ ಶಾಂಕರ ಪೀಠಗಳು ಏಕ ಮನಸ್ಸು, ಏಕ ಸಂಕಲ್ಪ. ನಾವು ಯಾಕೆ ಹುಟ್ಟಿದ್ದು? ಒಂದೇ ಕಾರಣಕ್ಕೆ ಹುಟ್ಟಿದ್ದು, ಒಂದು ಮಹತ್ ಮಹದುದ್ದೇಶದಿಂದ ನಮ್ಮ ಆವಿರ್ಭಾವ ಆಗಿರತಕ್ಕಂಥದ್ದು. ಆ ಉದ್ದೇಶಕ್ಕಾಗಿ ನಾವೆಲ್ಲ ಕಾರ್ಯ ಮಾಡ್ ಮಾಡಬೇಕಾಗಿರುವಂಥದ್ದು. ಆ ಮನಸ್ಸು ಬೇಕು ಅಂತ ಎಲ್ಲರಲ್ಲೂ ಬೇಕಾಗುವಂಥದ್ದು ಆ ಮನಸ್ಸು ಅಂತ. ಅದ್ವೈತವನ್ನು ಸಾರುವ ಮಠಗಳಲ್ಲಿ ಕೂಡ ಅದ್ವೈತ ಬೇಕಲ್ವಾ? ಅದ್ವೈತವನ್ನು ಸಾರುವ ಮಠಗಳಲ್ಲಿ ದ್ವೈತ ಅಂತ ಆಗ್ಬಾರ್ದಲ್ವಾ? ಅವುಗಳ ಮಧ್ಯೆ ಭಿನ್ನಾಭಿಪ್ರಾಯ ಅಂತ ಆಗ್ಬಾರ್ದಲ್ವಾ? ಅದು ಶಿಷ್ಯರು ಶಿಷ್ಯರು ಕೂಡ ಆದರ್ಶ ಅಲ್ಲ ಅದು ಅಂತ. ಗುರುದ್ವಯಂ ಶಿಷ್ಯ ನಿಪಾತ ಹೇತು ಅಂತ ಒಂದು ಮಾತಿದೆ. ಗುರುದ್ವಯಂ ಅಂದ್ರೆ ಯಾರಿಗಾರು ಗುರುಗಳು ಇಬ್ಬರಿದ್ರೆ ಅದನ್ನು ಮುಗ್ಸೋಕ್ ಸಾಕು ಅಂತ. ಗುರುಗಳು ಇಬ್ಬರು ಇರಬಾರ್ದು, ಒಬ್ಬರೇ ಇರಬೇಕು ಅಂತ. ಗುರುದ್ವಯಂ ಶಿಷ್ಯ ನಿಪಾತ ಹೇತು. ಇನ್ನೊಂಚೂರ ಸ್ವಲ್ಪ ಬೆಳೆಸಿ ಅರ್ಥ ಮಾಡಿದಾರೆ ಅದನ್ನೇ. ಗುರುಗಳಲ್ಲಿ ದ್ವೈತ ಬಂದ್ರೆ, ಗುರುಗಳಲ್ಲಿ ಭಿನ್ನ ಭೇದ ಬಂದ್ರೆ ಶಿಷ್ಯ ನಿಪಾತ ಹೇತು, ಶಿಷ್ಯರು ಉದ್ಧಾರ ಆಗೋದಿಲ್ಲ, ಶಿಷ್ಯರುಗಳಿಗೆಲ್ಲ ತೊಂದರೆ ಆಗ್ತದೆ ಅಂತ. ಇದು ಹೃದಯಕ್ಕೆ ಬರುವಂತೆ ಆಗಬೇಕು. ವಿದ್ಯಾರಣ್ಯರು ಅವತ್ತು ಹೇಗೆ ನಡ್ಕೊಂಡ್ರೋ ಹಾಗೆ ನಡ್ಕೊಳ್ಳುವ ಮನಸ್ಸು ನಮಗೆಲ್ರಿಗೂ, ನಾವೆಲ್ಲ ಮಠಗಳಿಗೂ ಕೂಡ ಅದು ಬರಬೇಕು. ಅದು ಬಂದಾಗ ಅಂಥ ಕಾಲ ಮತ್ತೆ ಮರಳಿ ಬರ್ತದೆ. Shankaracharya ರಿಗೆ ತುಂಬ ಸಮಾಧಾನ ಆಗ್ಬೋದು, Shankaracharya ರು ತುಂಬ ಸಂತೋಷ ಪಡ್ಬೋದು, ಅದನ್ನು ಕಂಡು ತುಂಬ ಸಂತೋಷ ಪಡ್ಬೋದು ಅಂತ. ಇನ್ನೊಂದು ನಮ್ಮ ಮಠದ ಅಸ್ತಿತ್ವದ ಪ್ರಶ್ನೆ ಇನ್ನೊಂದು ಇರುವಂಥದ್ದು ಏನಂದ್ರೆ, ಯಾವುದೇ ವ್ಯಕ್ತಿಯಾಗಲಿ, ಮಠ ಆಗಲಿ, ಸಂಸ್ಥೆ ಆಗಲಿ, ಪರ ವಿರೋಧ, ಚರ್ಚೆ ವಿಚರ್ಚೆ, ಒಂದಷ್ಟು ಜನ ಸಕಾರಾತ್ಮಕ ಮಾತಾಡೋರು, ಒಂದಷ್ಟು ಜನ ನಕಾರಾತ್ಮಕ, ಇದೆಲ್ಲ ಇರುವಂಥದ್ದೇ.
ಹಾಗೆ ಮಾತನಾಡುವಾಗ ಇದೊಂದು Shankaracharya ಪೀಠವೇ ಅಲ್ಲ, ಇದಕ್ಕೊಂದು ಸ್ವತಂತ್ರ ಅಸ್ತಿತ್ವ ಅಲ್ಲ, ಇದು ಇನ್ನೊಂದು ಮಠದ ಶಾಖಾ ಮಠ, ಹೀಗೆಲ್ಲ ಹೇಳೋದುಂಟು ಅಂತ. ಅದೆಲ್ಲ ಅಲ್ಲ ಅನ್ನೋದನ್ನ ಆ ಎರಡು ಶಾಸನಗಳು ದೃಢೀಕರಿಸ್ತವೆ, ಸ್ಪಷ್ಟವಾಗಿ ದೃಢೀಕರಿಸ್ತವೆ. ಸ್ವಾತಂತ್ರ್ಯ ಇಲ್ಲದೆ ಇದ್ರೆ ಸಿಂಹಾಸನ ಎಲ್ಲಿಂದ, ಕಿರೀಟ ಎಲ್ಲಿಂದ, ಅಡ್ಡಪಲ್ಲಕ್ಕಿ ಎಲ್ಲಿಂದ ಬರ್ಲಿಕ್ಕೆ ಸಾಧ್ಯ? ಸಮ್ರಾಟ ಯಾಕೆ ಕರ್ಸ್ಕೊಳ್ಬೇಕು, ಚಕ್ರವರ್ತಿ ಯಾಕೆ ಕರ್ಸ್ಕೊಂಡು ಮಾನ್ಯತೆಯನ್ನು ಕೊಡಬೇಕು? ಬಹುದೊಡ್ಡ ಪ್ರಮಾಣದ ಭೂದಾನವನ್ನ, ಅಂದ್ರೆ ಸಹಸ್ರ ಸಹಸ್ರ ಎಕರೆಗಳಾಗ್ತವೆ ಇವತ್ತಿನ ಲೆಕ್ಕದಲ್ಲಿ, ಅಂತ ದೊಡ್ಡ ಗ್ರಾಮಗಳ ದಾನವನ್ನೇ ಚಕ್ರವರ್ತಿ ಮಾಡ್ತಾನೆ. ಅದನ್ನು ಕೂಡ ನಮ್ಮ ಹಳೆಯ ದಾಖಲೆಗಳು ಉಲ್ಲೇಖ ಮಾಡ್ತವೆ. ಯಾಕೆ ಮಾಡ್ತಾರೆ ಅದನ್ನ? ಸುದೈವ ಅಂದ್ರೆ ಈ ತಾಮ್ರಶಾಸನ ಇದೆಯಲ್ಲ, ಇದು ವಿವಾದಿತ ಅಲ್ಲ ಇದು. ಯಾಕೆಂದ್ರೆ ನಮ್ಮಲ್ಲಿಯೂ ನಾವು ಇದನ್ನು ಮಾನ್ಯ ಮಾಡ್ತೇವೆ, ಶೃಂಗೇರಿಯ ಇತಿಹಾಸದ ಗ್ರಂಥಗಳು ಕೂಡ ಇದನ್ನ ಉಲ್ಲೇಖ ಮಾಡ್ತವೆ. ಇದೇ ತಾಮ್ರಶಾಸನವನ್ನ ನೀವು ಶೃಂಗೇರಿಯ ಇತಿಹಾಸದ ಪುಸ್ತಕದಲ್ಲಿ ಕಾಣ್ತೀರಿ ಅಂತ. ಅಲ್ಲೂ ಇದೆ ಇದು ಒಂದು ಚೂರು ಬೇರೆ ರೀತಿ ಬಳಸಿದ್ದಾರೆ ಅದನ್ನ ಬಳಸಬೇಕಾದ್ರೆ. ಆದ್ರೆ ಈ ತಾಮ್ರಶಾಸನವನ್ನು ಹೀಗೆ ಹೀಗೆ ಅವರು ಕೂಡ ಉಲ್ಲೇಖ ಮಾಡ್ತಾರೆ ಅಂತ ಅದನ್ನ ಅಂತ. ಅಲ್ಲಿಗೆ ಈ ತಾಮ್ರಶಾಸನದ ವಿಷಯದಲ್ಲಿ ಎರಡು ಮಠಗಳಲ್ಲಿ ಅದು ಆ ಶಾಸನ ಇದೆ ಅನ್ನೋದಕ್ಕೆ ಎರಡು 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 ಮಾತಿಲ್ಲ ಅಂತ. ಶಾಖಾ ಮಠ ಹೌದು ಅಲ್ಲೋ ಅನ್ನೋದನ್ನ ಆ ಶಾಸನವೇ ಹೇಳ್ತದೆ ಅಂತ. ಒಂದು ಶಾಖಾ ಮಠಕ್ಕೆ ಶೃಂಗೇರಿಯಿಂದ ವಿದ್ಯಾರಣ್ಯರು ಯಾಕೆ ಬರಬೇಕು ಇಲ್ಲಿಗೆ? ಮಹಾಬಲೇಶ್ವರನ ಸಮ್ಮುಖದಲ್ಲಿ ಬಂದು ಸಮಾನ ಭಾವದಲ್ಲಿ ನೋಡಿ, ನೀವು ಜ್ಯೇಷ್ಠ ಶಿಷ್ಯ ಪರಂಪರೆ ಅಂತ ಶಾಖಾ ಮಠಕ್ಕೆ ಯಾಕೆ ಹೇಳಬೇಕು? ಉಭಯ ಸಂಪ್ರದಾಯವು ಏಕ ಅಂತ ಹೇಳ್ಬೇಕಾ? ನೀವು ನಮ್ಮ ಅಂಶ ನಮ್ಮ ಅಂಗ ಅಂತ ಹೇಳಬೇಕು. ತಮ್ಮ ಶಾಖಾ ಮಠಕ್ಕೆ ಸಿಂಹಾಸನ ಕಿರೀಟ ಎಲ್ಲ ಯಾಕೆ ಕೊಡಬೇಕು? ಕೊಡ್ತಾರ ಯಾರಾದರೂ? ಅಂತ ಪದ್ಧತಿ ಇದೆಯಾ? ಮಂಡಲಾಚಾರ್ಯತ್ವ, ಗೋಕರ್ಣ ಮಂಡಲಾಚಾರ್ಯತ್ವ ಒಂದು ಶಾಖಾ ಮಠಕ್ಕೆ ಕೊಡ್ಬೇಕಾ? ಮುಗ್ದೋಯ್ತು ಅಂತ. ಈ ವಿಷಯ ಅಲ್ಲಿ ತೀರ್ಮಾನ ಆಗೋಗಿದೆ ಅಂತ. ಇದು ಶಾಖಾ ಮಠ ಹೌದೋ ಅಲ್ವೋ, ಇದಕ್ಕೆ ಅಸ್ತಿತ್ವ ಇದೆಯೋ ಇಲ್ವೋ ಅಂತ ಅನ್ನೋದು ಸೂರ್ಯ ಸ್ಪಷ್ಟವಾಗಿ, ಅತ್ಯಂತ ಸ್ಪಷ್ಟವಾಗಿ ಈ ತಾಮ್ರಶಾಸನಗಳು ತೀರ್ಮಾನ ಮಾಡ್ತವೆ. ತಾಮ್ರಶಾಸನ ಡಿಸ್ಪ್ಯೂಟೆಡ್ ಅಲ್ಲ. ತಾಮ್ರಶಾಸನ ಸರ್ವತ್ರ ಅಂದ್ರೆ ಎರಡೂ ಕಡೆ ಲಭ್ಯ ಆಗುವಂಥದ್ದು. ಹಾಗಾಗಿ ಅದು ಚರ್ಚಾಸ್ಪದ ಅಲ್ಲ, ಅಲ್ಲಿಗೆ ಇನ್ನೇನು ಉಳಿಲಿಲ್ಲ ಅಂತ. ಹಾಗಾಗಿ ಮಠವನ್ನ ಹೇಗೆ ನೋಡಬೇಕು? ಇದು Shankara Peetha ಹೌದು, ಸ್ವತಂತ್ರ ಅಸ್ತಿತ್ವ ಇರ್ತಕ್ಕಂಥ ಪೀಠ ಹೌದು, ರಾಜಮಾನ್ಯತೆ ಇರ್ತಕ್ಕಂಥ, ರಾಜ ಸಮಾನವಾಗಿರ್ತಕ್ಕಂಥ ರಾಜರುಗಳ ಸಿಂಹಾಸನ ಕಿರೀಟ ಇತ್ಯಾದಿಗಳನ್ನು ಕೊಡುವಾಗ ರಾಜರು ರಾಜಪ್ರಭುತ್ವಕ್ಕೆ ಸಮಾನವಾಗಿ ಇದಕ್ಕೊಂದು ಸ್ಥಾನಮಾನ ಕೊಡ್ತಾರೆ ನೋಡಿ ಅಂತ. ಅದಿರ್ತಕ್ಕಂಥ ಒಂದು ಪೀಠ ಅನ್ನೋದು ತುಂಬ ಸ್ಪಷ್ಟ ಇದು ಅಂತ. ಹಾಗಾಗಿ ಆ ಎಲ್ಲ ವಿಷಯಗಳು ಕೂಡ ಈ ತಾಮ್ರಶಾಸ್ತ್ರಗಳಲ್ಲಿ ತೀರ್ಮಾನ ಆಗ್ತವೆ. ಏನಿಲ್ಲ, ಈ ತೀರ್ಮಾನದ ಪ್ರಕಾರ ನಾವೆಲ್ಲ ಹೋಗುವಂಥದ್ದು ಇರುವಂಥದ್ದು ಮುಖ್ಯವಾಗಿ. ಇದೇನು ವಿದ್ಯಾರಣ್ಯರಂಥವ್ರು ಒಂದು ವ್ಯವಸ್ಥೆ ಮಾಡಿದ್ದಾರೆ, ನಾವು ನೀವು ಮಾಡಿದ ವಿಷಯ ಬೇರೆ. ಆಚಾರ್ಯ ವಿದ್ಯಾರಣ್ಯರಂಥವ್ರು ಒಂದು ವ್ಯವಸ್ಥೆನ ಏನು ಮಾಡಿದ್ದಾರೆ, ಆ ವ್ಯವಸ್ಥೆಯನ್ನ ಉಳಿಸಿಕೊಂಡು ಹೋಗುವಂಥದ್ದು. ಮತ್ತು ತುಂಬ ಮುಖ್ಯವಾಗಿ ಅವರು ಯಾವ ಒಂದು ಭಾವಾದ್ವೈತವನ್ನು ಮೆರೆದರೋ ಅಂಥ ಭಾವಾದ್ವೈತವನ್ನು ನಾವೆಲ್ಲ ಮೆರೆಯುವಂಥದ್ದು, ಅದು ಸಮಾಜದ ಹಿತದೃಷ್ಟಿಯಲ್ಲಿದೆ.
ಅದು Shankaracharya ರ ಸಂಕಲ್ಪಕ್ಕೆ ಸಲ್ಲುವಂಥದ್ದು. Shankaracharya ರು ನೀವು ಪರಸ್ಪರ ಚರ್ಚೆ ಮಾಡಿ ನೀವು ಒಬ್ಬೊಬ್ಬರು ಒಂದೊಂದು ದಾರಿಯಲ್ಲಿ ಹೋಗಿ ಅಂತ ಹೇಳಲಿಲ್ಲ ಅಂತ. ಅವ್ರು ಏನು ಯಾವ ಕಾರಣಕ್ಕೆ ಮಠಗಳನ್ನು ಸ್ಥಾಪನೆ ಮಾಡಿದ್ರು ಆ ಮೂಲ ಸಂಕಲ್ಪಕ್ಕೆ ಅದು ಸಲ್ತದೆ. ಹಾಗಾಗಿ ಹಾಗೆ ಇದು ನಡ್ಕೊಂಡು ಹೋಗಲಿ ಎಂಬುದಾಗಿ ನಾವು ತುಂಬ ಪ್ರಾಂಜಲವಾಗಿ ರಾಮನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ನಮ್ಮ ಗಣಪತಿ ದೇವರಿದ್ದಾರೆ ಇಲ್ಲಿ, ಹಾಗಾಗಿ ಇದಕ್ಕಿರೋ ವಿಘ್ನಗಳನ್ನೆಲ್ಲ ಗಣಪತಿ ದೇವರು ಪರಿಹಾರ ಮಾಡಬೇಕು, ಹಾಗಾಗಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶಿಸಿ ಪ್ರಾರ್ಥಿಸಿ, ಇಂದು ಭಿಕ್ಷಾ ಸೇವೆ ನೆರವೇ ನೆರವೇರಿಸತಕ್ಕಂಥ ಬಂದೂರು ವೆಂಕಟರಮಣ ಭಟ್ರು ಮತ್ತು ಕುಟುಂಬ, ಆ ಕುಟುಂಬವನ್ನು ಸರ್ವಸೇವೆ ಅವರದ್ದು ಇವತ್ತು ಅದನ್ನು ಅವರ ಕುಟುಂಬವನ್ನು ಕೂಡ ಆಶೀರ್ವಾದ ಮಾಡ್ತೇವೆ. ಚಾತುರ್ಮಾಸ್ಯದಲ್ಲಿ ಈ ಸರ್ವಸೇವೆಯ ಅವಕಾಶ ದುರ್ಲಭವಾಗಿ ಸಿಗುವಂಥದ್ದು, ಅದನ್ನು ಅವರು ಪಡ್ಕೊಂಡಿದ್ದಾರೆ ಮತ್ತು ತುಂಬ ಒಳ್ಳೆಯ ರೀತಿಯಲ್ಲಿ ಸೇವೆ ಮಾಡಿದ್ದಾರೆ. ಆ ಕುಟುಂಬಕ್ಕೆ ಸದೈವ ಗುರುಕಾರುಣ್ಯ ಮತ್ತು ರಾಮಕಾರುಣ್ಯ ಇರಲಿ. ಅವರು ಉತ್ತರೋತ್ತರ ಸುಖವಾಗಿ ಕ್ಷೇಮವಾಗಿ ಬಾಳಲಿ ಎಂಬುದಾಗಿ ಆ ಕುಟುಂಬವನ್ನು ಮನಸಾರೆ ಹರಸ್ತೇವೆ.